ಸಂಸ್ಕಾರ ಆದರ್ಶಗಳ ಆಗರ ಕೆ.ಎಚ್.ಎಂ.ಚಿದಾನಂದ ಸ್ವಾಮಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ. ಉತ್ತಮ ಸಂಸ್ಕಾರ ಹೊಂದಿರುವಂತಹ ಸಮಾಜದಲ್ಲಿ ಆದರ್ಶ ವ್ಯಕ್ತಿಗಳಾಗಲು ಸಾಧ್ಯ. ಆದರ್ಶ ವ್ಯಕ್ತಿಗಳಿರುವಂತಹ ಸಮಾಜ ಸರ್ವಶ್ರೇಷ್ಠ ಸಮಾಜ ಅಂತ ಆಧ್ಯಾತ್ಮ ಚಿಂತಕರಾದ ಕೆ.ಎಚ್.ಎಂ.ಚಿದಾನಂದ ಸ್ವಾಮಿ ಹೇಳಿದರು. ಅವರು ದಸರಾ ಹಬ್ಬದ ಪ್ರಯುಕ್ತ ಪಟ್ಟಣದ ಶ್ರೀ ಊರಮ್ಮ ದೇವಿ ದೇವಸ್ಥಾನದಲ್ಲಿ ಜರುಗಿದಂಥ ದೇವಿ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪುರಾಣದಲ್ಲಿರುವಂತಹ ಸಾರಾಂಶ ಸಂದೇಶಗಳು ಸರ್ವರಿಗೂ ಸರ್ವಕಾಲಕ್ಕೂ ದಾರಿ ದೀಪಗಳಾಗಿವೆ. ಪುರಾಣ ಪ್ರವಚನ ಆಲಿಸುವುದರೊಂದಿಗೆ ಸಾರಾಂಶಗಳನ್ನು, ಸಂದೇಶಗಳನ್ನು ಪ್ರತಿಯೊಬ್ಬರು ಕೂಡ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಕರೆಯನ್ನು ನೀಡಿದರು. ಬಡಿಗೇರ್ ನಾಗರಾಜ್ರವರು ಹಾಗೂ ಅಗಸಗಟ್ಟೆ ತಿಪ್ಪಂದರವರು ದೇವಿ ಪುರಾಣ ಪ್ರವಚನವನ್ನು ಮಾಡಿದರು. ಶ್ರೀ ಊರಮ್ಮ ದೇವಿ ದೇವಸ್ಥಾನ ಸೇವಾ ಸಮಿತಿಯವರು ಮತ್ತು ಮಹಿಳೆಯರು, ಮಕ್ಕಳು, ಯುವಕರು, ಹಿರಿಯರು, ನಾಗರಿಕರು ಪುರಾಣ ಪ್ರವಚನದಲ್ಲಿದ್ದು ಆಲಿಸಿದರು.
ಕೋಟೆ ಮಠದ ಶ್ರೀಮತಿ ನೀಲಮ್ಮ ವೀರಯ್ಯ, ರುದ್ರಮುನಿ ಕಲಾವತಿ ಮತ್ತು ಮಕ್ಕಳು, ಭರತೇಶ ಗಾಯತ್ರಿ ಮತ್ತು ಕಲಾವಿದ ಮಕ್ಕಳು ಹಾಗೂ ಶ್ರೀಮತಿ ಶ್ರೀ ಕಾಳಮ್ಮ ಸೋನಿ ಕೈಬಸಪ್ಪ ಕುಟುಂಬದವರು. ಗುಡೇಕೋಟೆ ಮಠದ ವೀರಯ್ಯ ನೀಲಮ್ಮ, ರುದ್ರಮುನಿ ಕಲಾವತಿ ಮತ್ತು ಮಕ್ಕಳು, ಭರತೇಶ್ ಗಾಯತ್ರಿ ಮತ್ತು ಮಕ್ಕಳು ಹಾಗೂ ಶ್ರೀಮತಿ ಕಾಳಮ್ಮ ಶ್ರೀ ಸೋನಿ ಕೈಬಸಪ್ಪ ಕುಟುಂಬದವರಿಂದ ಈ ದಿವಸದ ಪ್ರಸಾದ ರಚನೆ. ಈ ಒಂದು ಪುರಾಣ ಪ್ರವಚನದ 8ನೇ ಅಧ್ಯಾಯದಲ್ಲಿ ಮಹಿಷಾಸುರನ ಮರ್ದನೆ ಆಗ್ತಾ ಇದೆ. ಈ ಒಂದು ಪುರಾಣದ ಎರಡನೇ ಅಧ್ಯಾಯ ಇದು. ಮಹಿಷಾಸುರ ಅಂತಕ್ಕಂಥವನ ಸಂಹಾರ ಈ ಅಧ್ಯಾಯದಲ್ಲಿ ಆಗ್ತಾ ಇದೆ. ಇದು ಬಹಳ ತೀಕ್ಷ್ಣವಾದಂತಹ ಅಧ್ಯಾಯ. ದಯವಿಟ್ಟು ಎಲ್ಲರೂ ಇದನ್ನ ಗಮನವಿಟ್ಟು ಕೇಳಿದರೆ 6 3 3 6 9, 3 ಬಾಲ್ಯ, 6 ಯೌವನ, 9 ವೃದ್ಧಾಪ್ಯ. ದೇವಿಯ ಅಧ್ಯಾಯದಲ್ಲಿ 18 ಅಧ್ಯಾಯದಲ್ಲಿ 3 ಭಾಗಗಳಾಗ್ತದೆ. ಆ 3 ಭಾಗಗಳಲ್ಲಿ ಮೊದಲನೇ ಎರಡು ಅಧ್ಯಾಯ ಬಾಲ್ಯ, ಅಲ್ಲಿಂದ ಬರ್ತಕ್ಕಂಥದ್ದು ಯೌವನ, ಅಲ್ಲಿಂದ ಬರ್ತಕ್ಕಂಥದ್ದು ವೃದ್ಧಾಪ್ಯ, ಜೀವನ ಮುಕ್ತಿ ಮಾರ್ಗ ಅಂತಂದೇಳಿ. ಸಂಕ್ಷಿಪ್ತವಾಗಿ ಹೇಳಬೇಕಂತಂದ್ರೆ 12, 24, 48. 12 ವರ್ಷದ ಬಾಲ್ಯದ ಮಗು ಹೇಗೆ ತನ್ನ ಬಾಲ್ಯಾವಸ್ಥೆಯಲ್ಲಿ ಹೇಗೆ ಕಾಲ ಕಳೀತಂತಕ್ಕಂಥ ಒಂದು ಮೊದಲನೇ ಅಧ್ಯಾಯದಲ್ಲಿ, 24 ವರ್ಷದ ವಯಸ್ಸಿಗೆ ಬಂದಂತ ಮಗು ಹೇಗೆ ಆಸೆ ಆಕಾಂಕ್ಷೆಗಳಿಗೆ ಒಳಗಾಗಿ ತಾನು ನನ್ನದು ನಮ್ಮದು ಎಂಬ ಅಹಂಕಾರ ಹೇಗೆ ಮೈಗೂಡಿಸಿಕೊಂಡನೋ ಆ ಒಂದು ಅಧ್ಯಾಯದಲ್ಲಿ ನಡೀತಕ್ಕಂಥದ್ದು. ನಂತರ ಬರ್ತಕ್ಕಂಥದ್ದು ಜೀವನ ಮುಕ್ತಿ ಮಾರ್ಗ. ಇನ್ನೇನಪ್ಪ ನಮ್ದು ಇನ್ನೇನಿದೆ, ಎಲ್ಲ ಮುಗಿದೋಗಿದೆ, ಶಿವಶಿವ ಕಾಲ ಕಳೆಯುತ್ತೆ. ಇದೇ ದೇವಿಯ ಚರಿತ್ರೆ, ದೇಹದ ಚರಿತ್ರೆ. ನಮ್ಮ ದೇಹ ಹೇಗೆ ಬೆಳವಣಿಗೆ ಆಗ್ತದೋ ಆ ಬೆಳವಣಿಗೆ ಈ ದೇವಿಯ ಚರಿತ್ರೆ. ನಾವು ಏನನ್ನ ದೇಹಕ್ಕೆ ಕೊಟ್ಟು ಬೆಳೆಸ್ತೀವಿ ಅಂತಕ್ಕಂಥದ್ದೇ ಮುಖ್ಯವಾದಂತಹ ಭಾಗ. ಸಂಸ್ಕಾರವನ್ನು ಕೊಟ್ಟು ಬೆಳೆದಂತಹ ಮಗು ಸಮಾಜಕ್ಕೆ ಒಬ್ಬ ಆದರ್ಶ ಪ್ರಜೆಯಾಗಿ ಬಾಳ್ತಾನೆ. ಸಂಸ್ಕಾರವಿಲ್ಲದಿರ್ತಕ್ಕಂಥ ಮಗು ಸಮಾಜಕ್ಕೆ ಕಂಟಕಪ್ರಾಯನಾಗಿ ದುಷ್ಟ ವ್ಯಕ್ತಿಯಾಗಿ ಅಂತ್ಯವನ್ನು ಕಾಣ್ತಾನಂತಕ್ಕಂಥದ್ದೇ ಈ ದೇವಿಯ ಒಂದು ಪೂರ್ಣ ಭಾಗದ ವಿವರಣೆ. ಎಲ್ಲ ಕಾಲಖಂಡಗಳಲ್ಲಿ ಶಿಶುವಾದಕ್ಕಿಂತಲೂ ಕೊನೆಯ ಭಾಗದಲ್ಲಿ ಶಿಶುವಾದಕ್ಕಿಂತಲೂ ಆ ಸಂಸ್ಕಾರವನ್ನ ಬಾಲ್ಯದಿಂದಲೇ ಕೊಡಿಸಿದರೆ, ಆ ಸಂಸ್ಕಾರವನ್ನ ನಾವು ಬಾಲ್ಯದಿಂದಲೇ ಮಕ್ಕಳಿಗೆ ಕೊಡಿಸಿದರೆ ಆ ಮಗು ನಿಜಕ್ಕೂ ಆದರ್ಶ ಪ್ರಯಾಣಾಗಿ, ಉತ್ತಮ ನಾಗರಿಕನಾಗಿ, ಉತ್ತಮ ಪ್ರಜೆಯಾಗಿ ಬಾಳುತ್ತಾನೆ ಅಂತ ಸಂದೇಹವಿಲ್ಲ. ಇದೆಲ್ಲವೂ ಯಾರ ಕೈಯಲ್ಲಿದೆ? ಹೆತ್ತಂತ ತಂದೆ ತಾಯಿಯವರ ಕೈಯಲ್ಲಿದೆ. ಆ ಮಗುವಿನ ಲಾಲನೆ, ಪೋಷಣೆ, ಶಿಕ್ಷಣ, ಸಂಸ್ಕಾರ ನಾವು ಹೇಗೆ ಕೊಡ್ತೀವೋ ಹಾಗೆ ಆ ಮಗು ಬೆಳೆಯುತ್ತದೆ. ಉದಾಹರಣೆಗೆ ಒಂದು ಸಸಿಯನ್ನು ನೆಟ್ಟು ಅದಕ್ಕೆ ಬೆಳಕು, ನೀರು ಉಣಿಸ್ತಾ ಬಂದಾಗ ಸಮಯಕ್ಕೆ ಸರಿಯಾಗಿ ಹೇಗೆ ಆ ಸಸಿ ಬೆಳೆದು ಸುಂದರವಾದ ಹೂಗಳನ್ನು ಬಿಟ್ಟು ಸಿಹಿಭರಿತವಾದ ಹಣ್ಣುಗಳನ್ನು ಕೊಟ್ಟು ಎಲ್ಲರ ಮನಸ್ಸಲ್ಲಿ ಸಂತೋಷ ಪಡಿಸ್ತದೋ ಹಾಗೆ ಸಮಯಕ್ಕೆ ಸರಿಯಾಗಿ ಸಂಸ್ಕಾರವನ್ನು ಮಕ್ಕಳಿಗೆ ಕೊಟ್ಟರೆ ಅವರು ಸಹಿತ ಉತ್ತಮ ಪ್ರಜೆಗಳಾಗ್ತಾರೆ. ಇದನ್ನು ಹೀಗೆ ವಿವರಿಸ್ತಾ ಹೋದ್ರೆ 18 ಅಲ್ಲ 180 ದಿವಸ ಆದ್ರೂ ಆಗೋದಿಲ್ಲ. ಸಂಕ್ಷಿಪ್ತವಾಗಿ ನಮ್ಮ ಪ್ರವಚನಕಾರರು ಪ್ರವಚನ ಹೇಳ್ತಾ ಇರ್ತಾರೆ. ಈ ಮಕ್ಕಳ ಗಲಾಟೆ ಜಂಜಾಟದಲ್ಲಿ ತಮಗೆ ಕೇಳಬಹುದು, ಕೇಳದೆ ಇರಬಹುದು. ಆದ್ರೆ ಈ ಒಂದು ಅಧ್ಯಾಯವನ್ನು ಗಮನವಿಟ್ಟು ಕೇಳಿ. ಇದು 8ನೇ ಅಧ್ಯಾಯ, ಮಹಿಷಾಸುರ ಮರ್ದಿನಿ. ಮಹಿಷಾಸುರ ಅಂದ್ರೆ ಬೇರೆ ಯಾರೇ ಅಲ್ಲ, ನಮ್ಮ ಮನದಲ್ಲಿರ್ತಕ್ಕಂಥ ಅರಿಷಡ್ ವರ್ಗಗಳ ನಿಗ್ರಹ ಮತ್ತು ನಮ್ಮ ಮನಸ್ಸಲ್ಲಿರ್ತಕ್ಕಂಥ ದುರಾಲೋಚನೆಗಳ ಸಂಹಾರ. ಷಡ್ ವರ್ಗ 8ನೇ ಅಧ್ಯಾಯದಲ್ಲಿ ಬರ್ತದೆ. ಮಹಿಷಾಸುರ, ಸುರ ಅಂದ್ರೆ ದೇವತೆಗಳು, ಅಸುರ ಅಂದ್ರೆ ರಾಕ್ಷಸರು. ಆ ಎಂಬ ಅಕ್ಷರ ಸೇರಿಸಿದರೆ, ಅದೇ ಆ ಎಂಬ ಅಕ್ಷರಗಳನ್ನ ಕ್ಷಯ, ಅಕ್ಷಯ. ಕ್ಷಯ ಅಂದ್ರೆ ಅಂತ್ಯ, ಅಲ್ಲಿ ಆ ಸೇರಿಸಿದ್ರೆ ಅಕ್ಷಯ, ಇಲ್ಲಿ ಆ ಸೇರಿಸಿದ್ರೆ ಅಸುರ. ಅಸುರ ಅಂದ್ರೆ ರಾಕ್ಷಸಗಳದವರು. ಆ ಆವನ್ನ ತೆಗೆದ್ರೆ ಸುರ, ದೇವತೆಗಳು. ಎಲ್ಲಿ ಆನ್ನ ಸೇರಿಸಬೇಕು, ಎಲ್ಲಿ ಆನ್ನ ತೆಗೆಬೇಕು ಅಂತಕ್ಕಂಥದ್ದು ಹೆತ್ತ ತಾಯಿಗೆ, ಹೆತ್ತ ತಂದೆ ತಾಯಿಗಳಿಗೆ, ಅವರ ಒಂದು ಕುಟುಂಬದ ಪಾಲನೆ ಪೋಷಣೆ ಮಾಡ್ತಕ್ಕಂಥವ್ರಿಗೆ ಗಮನವಿಟ್ಟು ಅದನ್ನು ಕೊಟ್ಟರೆ ಆ ಎಂಬ ಅಕ್ಷರದಿಂದ ಅಹಂಕಾರವನ್ನು ಕಳೆದುಕೊಂಡು ಅವನು ಆ ಸಮಾಜದಲ್ಲಿ ಉತ್ತಮ ನಾಗರಿಕನಾಗಿ, ಉತ್ತಮ ಪ್ರಜೆಯಾಗಿ, ಉತ್ತಮ ಒಂದು ಶಿಕ್ಷಣವನ್ನು ಪಡೆದು ಸಮಾಜಕ್ಕೆ ಒಂದು ಆದರ್ಶ ಪ್ರಜೆಯಾಗಿ ಮಾರ್ಪಡ್ತಕ್ಕಂಥದ್ದೇ ಈ ಜೀವನದ ದೇವಿಯ ಚರಿತ್ರೆ. ಈಗ 8ನೇ ಅಧ್ಯಾಯ ಮಹಿಷಾಸುರ ಮರ್ದಿನ ಸಂಹಾರ ಪ್ರಾರಂಭವಾಗ್ತಾ ಇದೆ. ಸಾಂಬಜೈ ನಮಃ ಪಾರ್ವತಿ ಪತೆ ಹರ ಮಹಾದೇವ. ಹಾಗೆ ಸಂಗೀತ ಸಹೋದರಿಯರು ನಿತ್ಯ ನಮಗೆ ಒಂದು ವಂದನದ ಮೂಲಕ ಪವಿತ್ರವಾಗಿರ್ತಕ್ಕಂಥ ಇಂಪಾದ ತಂಪಾದ.
ಎಲ್ಲವೂ ಶೂನ್ಯ ಇದೇ ಏರಿಯಾಗ, ಎಲ್ಲವೂ ಎಲ್ಲವೂ ಶೂನ್ಯ ಶೂನ್ಯ. ಉಳಿಯುವುದೊಂದೇ ದಾನ ಧರ್ಮ ತನ್ನ ಪುಣ್ಯ. ನಾನೇ ನಮ್ಮ ಭಾವ ಅರ್ಥ ಮಾಡಿಕೋ, ನೀನೇ ಒಂದು ನೀತಿ ಅರ್ಥ ಮಾಡಿಕೋ. ಒಳಗಿನ ಕಣ್ಣನ್ನು ತೆರೆಸಿಕೋ, ಈ ಜಗದ ರೂಪವ.